ಅದೊಂದು ಕೈ ನಮ್ ತಲೆ ಮೇಲಿಲ್ಲ ಅಷ್ಟೇನೆ. ಆದ್ರೆ ಆ ಕೈಗಿಂತ ಹೆಚ್ಚು ನಿಮ್ ಕೈಗಳು ನಮ್ ತಲೆ ಮೇಲಿದೆ ಅಂತ ನಾವು ಅನ್ಕೊಂಡಿದೀವಿ. ಯಾಕಂದ್ರೆ ಇವತ್ತು ಅವ್ರ ಶಕ್ತಿ ನೀವುಗಳು ನಮಗ್ ತೋರಿಸ್ತಾ ಇರೋದು. ಸುಮಮ್ಮನ್ಗೆ ನಿಮ್ಮ ಬಲ, ನೀವು ಕೊಡ್ತಿರೋ ಒಂದು ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಇರೋತಿಲ್ಲ ಇರೋ. ಯಾಕಪ್ಪಿ ಮಾತಾಡ್ಬೇಕಲ್ವಾ? ಆದ್ರಿಂದ ನಾನು ಆಕ್ಚುಲಿ ಎಲ್ಲಾ ಕಡೆ ಹೋದಾಗ್ಲೂ ಕೂಡ ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ತಿದ್ದೀನಿ. ಕ್ರಮ ಸಂಖ್ಯೆ, ಅವ್ರ ಹೆಸರು, ಆ ಚಿಹ್ನೆ. ಕ್ರಮ ಸಂಖ್ಯೆ 20 Sumalatha Ambareesh, ಕಳೆ ಊದ್ತಿರೋ ರೈತನ ಚಿಹ್ನೆ. ನಾನು ಇನ್ನೊಂದ್ಸಲ ಹೇಳ್ತೀನಿ, ಕ್ರಮ ಸಂಖ್ಯೆ 20 ಸುಮಲತಾ ಅಂಬರೀಶ್, ಕಳೆ ಊದ್ತಿರೋ ರೈತನ ಚಿಹ್ನೆ.